ಐಪಿಎಲ್ನ ಹದಿನೇಳನೇ ಸೀಸನ್ಗೆ ಹತ್ತು ದಿನಗಳು ಮಾತ್ರ ಬಾಕಿ ಇದೆ. ಆಗಲೇ ಎಲ್ಲ ತಂಡಗಳು ಭರದ ಸಿದ್ಧತೆಯನ್ನ ಮಾಡ್ತಾ ಇದ್ದಾವೆ. ಅಭ್ಯಾಸದ ಜೊತೆಗೆ ಗೇಮ್ ಪ್ಲಾನ್ ಸಹ ರೆಡಿ ಆಗ್ತಾ ಇದೆ. ಈ ನಡುವೆ ಹತ್ತು ಫ್ರಾಂಚೈಸಿಗಳಿಗೂ ಆಟಗಾರರ ಗಾಯ ಭಯ ಹುಟ್ಟಿಸಿದೆ. ಎಲ್ಲ ತಂಡದ ಆಟಗಾರರು ಇಂಜುರಿ ಲಿಸ್ಟ್ಗೆ ಸೇರಿದ್ದಾರೆ. ಫಾರಿನ್ ಪ್ಲೇಯರ್ಸ್ ಇಂಜುರಿ ಆದರೆ ಪರವಾಗಿಲ್ಲ, ಭಾರತೀಯರು ಗಾಯಾಳಾಗಿರೋದು ತಲೆನೋವು ಹೆಚ್ಚಿಸಿದೆ. ರಿಷಬ್ ಪಂತ್ ಇಂಜುರಿಯಿಂದ ಚೇತರಿಸಿಕೊಂಡು ಫಿಟ್ ಆಗಿದ್ದಾರೆ ಅನ್ನುವ ಸುದ್ದಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಸಂತಸ ಮೂಡಿಸಿದೆ. ಆದರೆ ಇತರೆ ಫ್ರಾಂಚೈಸಿಗಳ ಕತೆ ವ್ಯತೆ ಹೇಗಿದೆ ಅಂತ ನೋಡೋಣ ಬನ್ನಿ. ಫಾಸ್ಟ್ ಬೌಲರ್ಗಳಾದ ಮೊಹಮ್ಮದ್ ಶಮಿ ಮತ್ತು ಪ್ರಸಿದ್ಧ ಕೃಷ್ಣ ಈ ಸಲದ ಐಪಿಎಲ್ನಿಂದ ಹೊರಬಿದ್ದಿದ್ದಾರೆ. ಶಮಿ ಹಿಮ್ಮಡಿ ಪಾದದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದು ಪ್ರಸ್ತುತ ಬಿಸಿಸಿಐ ವೈದ್ಯಕೀಯ ತಂಡದ ಮೇಲ್ವಿಚಾರಣೆಯಲ್ಲಿದ್ದಾರೆ. ಅಲ್ಲದೆ ಅವರು ಗಾಯದಿಂದ ಗುಣಮುಖರಾಗಲು ಮತ್ತಷ್ಟು ತಿಂಗಳುಗಳು ಬೇಕಾಗಿದ್ದು ಶಮಿ ಐಪಿಎಲ್ಗೆ ಅಲಭ್ಯರಾಗಿದ್ದಾರೆ ಅಂತ ಬಿಸಿಸಿಐ ಹೇಳಿದೆ. ಇದು ಗುಜರಾತ್ ಟೈಟನ್ಸ್ಗೆ ಭಾರಿ ಹಿನ್ನಡೆಯಾಗಿದೆ. ಐಪಿಎಲ್ ಮಾತ್ರವಲ್ಲ, ಟಿ ಟ್ವೆಂಟಿ ವಿಶ್ವಕಪ್ಗೂ ಕೂಡ ಅವರು ಆಡ್ತಾ ಇಲ್ಲ. ಇನ್ನು ಕರ್ನಾಟಕದ ವೇಗಿ ಪ್ರಸಿದ್ಧ ಕೃಷ್ಣ ಕೂಡ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಹೀಗಾಗಿ ಅವರು ಕೂಡ ಮುಂಬರುವ ಐಪಿಎಲ್ನಲ್ಲಿ ಭಾಗವಹಿಸಲು ಸಾಧ್ಯವಾಗ್ತಾ ಇಲ್ಲ. ಇದರಿಂದ ರಾಜಸ್ಥಾನ್ ರಾಯಲ್ಸ್ ಮತ್ತೊಬ್ಬ ವೇಗಿಯ ಹುಡುಕಾಟದಲ್ಲಿದೆ. ಕೃಷ್ಣ ವೈಟ್ ಬಾಲ್ ಕ್ರಿಕೆಟ್ನಲ್ಲಿ ಉತ್ತಮ ಬೌಲರ್ ಆಗಿದ್ದು ಐಪಿಎಲ್ನಲ್ಲೂ ಗಮನ ಸೆಳೆಯುವ ಪ್ರದರ್ಶನ ನೀಡಿದ್ರು. ಈಗ ಕೃಷ್ಣ ಅನುಪಸ್ಥಿತಿ ರಾಜಸ್ಥಾನವನ್ನ ಕಾಡೋದ್ರಲ್ಲಿ ಅನುಮಾನ ಬೇಡ. ಇನ್ನು ಮುಂಬೈ ಇಂಡಿಯನ್ಸ್ ತಂಡದ ಬ್ಯಾಟರ್ ಸೂರ್ಯಕುಮಾರ್ ಯಾದವ್ ಇಂಜುರಿ ಲಿಸ್ಟ್ನಲ್ಲಿದ್ದು ಕೆಲ ಆರಂಭಿಕ ಪಂದ್ಯಗಳಿಂದ ಹೊರಗುಳಿಯಲಿದ್ದಾರೆ. ಸೌತ್ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿ ವೇಳೆ ಗಾಯಗೊಂಡಿದ್ದ ಸೂರ್ಯ ಅಫ್ಘಾನಿಸ್ತಾನ ವಿರುದ್ಧದ ಟಿ ಟ್ವೆಂಟಿ ಸರಣಿಯಿಂದ ಹೊರಗುಳಿದಿದ್ರು. ಇದೀಗ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿಯಲ್ಲಿ ಫಿಟ್ನೆಸ್ ಟೆಸ್ಟ್ಗೆ ಒಳಗಾಗಿರುವ ಸೂರ್ಯಕುಮಾರ್ ಸಂಪೂರ್ಣ ಫಿಟ್ ಆಗಿಲ್ಲ ಎಂದು ವರದಿಯಾಗಿದೆ. ಸೂರ್ಯ ಸದ್ಯ ಫಿಟ್ನೆಸ್ ಕಸರತ್ನಲ್ಲಿ ತೊಡಗಿದ್ದು ಮೂರ್ನಾಲ್ಕು ಮ್ಯಾಚ್ಗಳನ್ನ ಮಿಸ್ ಮಾಡಿಕೊಳ್ಳೋದು ಕನ್ಫರ್ಮ್ ಆಗಿದೆ. ಎನ್ಸಿಎ ಫಿಟ್ನೆಸ್ ಟೆಸ್ಟ್ನಲ್ಲಿ ಪಾಸಾದರೆ ಮಾತ್ರ ಸೂರ್ಯ ಐಪಿಎಲ್ ಆಡಲು ಅನುಮತಿ ಸಿಗಲಿದೆ. ಇನ್ನು ರಾಹುಲ್ ವಿಚಾರದಲ್ಲಿ ಕೂಡ ಹೀಗೆ ಆಗಿದೆ. ಇಂಗ್ಲೆಂಡ್ ವಿರುದ್ಧದ ಮೊದಲ ಟೆಸ್ಟ್ ವೇಳೆ ಸ್ನಾಯು ಸೆಳೆತದಿಂದ ಬಳಲಿದ್ದ ಕನ್ನಡಿಗ ಕೆಎಲ್ ರಾಹುಲ್ ಉಳಿದ ನಾಲ್ಕು ಟೆಸ್ಟ್ಗಳನ್ನ ಕೂಡ ಆಡಿರಲಿಲ್ಲ. ಕಳೆದ ವರ್ಷ ಲಂಡನ್ನಲ್ಲಿ ತೊಡೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ರಾಹುಲ್ಗೆ ಈಗ ಅಲ್ಲಿಯೇ ನೋವು ಕಾಣಿಸಿಕೊಂಡಿದೆ. ಹಾಗಾಗಿ ಮತ್ತೊಮ್ಮೆ ಇಂಗ್ಲೆಂಡ್ಗೆ ಹೋಗಿ ಬಂದಿದ್ದಾರೆ. ಆದರೆ ಅಲ್ಲಿ ಏನಾಯಿತು ಅನ್ನೋದು ಮಾತ್ರ ಇನ್ನೂ ಗುಟ್ಟಾಗಿಯೇ ಉಳಿದಿದೆ. ಐಪಿಎಲ್ ಪೂರ್ತಿ ಆಡ್ತಾರಾ ಅಥವಾ ಮೊದಲಾರ್ಧ ಆಡಲ್ವಾ? ಎಲ್ಲದಕ್ಕೂ ರಾಹುಲ್ ಅವರೇ ಉತ್ತರ ಕೊಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಚಿಂತೆಗೆ ಕಾರಣವಾದ ವಿಷಯ ಅಂದ್ರೆ ಅದು ವಿರಾಟ್ ಕೊಹ್ಲಿ ಅವರು ಈ ಬಾರಿ ಆಡ್ತಾರಾ ಇಲ್ವೋ ಅನ್ನುವ ಪ್ರಶ್ನೆ. ಎರಡನೇ ಮಗುವಿಗಾಗಿ ರಜೆ ಹಾಕಿ ಲಂಡನ್ಗೆ ಹಾರಿರುವ ವಿರಾಟ್ ಕೊಹ್ಲಿ ದಂಪತಿ ಇನ್ನೂ ಭಾರತಕ್ಕೆ ಬಂದಿಲ್ಲ. ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಮಿಸ್ ಮಾಡಿಕೊಂಡಿದ್ದ ಕಿಂಗ್ ಕೊಹ್ಲಿ ಐಪಿಎಲ್ ಸಹ ಮಿಸ್ ಮಾಡಿಕೊಳ್ತಾರೆ ಅನ್ನುವ ಸುದ್ದಿ ಇದೆ. ಐಪಿಎಲ್ ಮಿಸ್ ಮಾಡಿಕೊಂಡ್ರೆ ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಸಹ ಮಿಸ್ ಮಾಡಿಕೊಳ್ಳಲಿದ್ದಾರೆ. ಕೊಹ್ಲಿ ಬಗ್ಗೆ ಯಾವುದೇ ಮಾಹಿತಿ ಹೊರಬೀಳದೇ ಇರೋದು ಚಿಂತೆಗೀಡು ಮಾಡಿದೆ. ಇನ್ನು ಇಂಗ್ಲೆಂಡ್ ವೇಗಿ ಮಾರ್ಕ್ ವುಡ್, ಗಸ್ ಅಟ್ಕಿನ್ಸನ್ ಮತ್ತು ಜೇಸನ್ ರಾಯ್ ಸಹ ಐಪಿಎಲ್ ಆಡ್ತಾ ಇಲ್ಲ. ಅವರ ಬದಲಿ ಆಟಗಾರರನ್ನ ಆಗ್ಲೇ ಆಯಾ ಫ್ರಾಂಚೈಸಿಗಳು ಅನೌನ್ಸ್ ಸಹ ಮಾಡಿವೆ. ಒಟ್ನಲ್ಲಿ ಈ ಹಿಂದಿಗಿಂತ ಈ ಸಲ ಆಟಗಾರರು ಹೆಚ್ಚು ಇಂಜುರಿ ಆಗಿದ್ದಾರೆ. ಇದು ಫ್ರಾಂಚೈಸಿಗಳಿಗೆ ಮಾತ್ರವಲ್ಲ, ಐಪಿಎಲ್ಗೂ ಕೂಡ ಹಿನ್ನಡೆಯಾಗಿದೆ. ನೀವು ಈ ಬಾರಿಯ ಐಪಿಎಲ್ನಲ್ಲಿ ಯಾವ ಸ್ಟಾರ್ ಆಟಗಾರರನ್ನ ಮಿಸ್ ಮಾಡಿಕೊಳ್ತಾ ಇದ್ದೀರಿ? ಕಾಮೆಂಟ್ ಮಾಡಿ.